ಮಧ್ಯಾಹ್ನ ಬಿಸಲಾಗ ಬುಟ್ಟಿ ಬಡ್ಯಾಗ ಮದರಿ ಹುಂಜ ಡಬ್ಬ ಹಾಕಿದಂಗ ಆಗಿರ್ಬೇಕು.
ಹಾ ಹಾ ಹಾಕ್ ಹಾಕ್ ಹಾಕ್.
ಬ್ಯಾರೆ ಬೇರೆ ಹೇಳತ್ತೇರಿ. ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕ ಬರೇ ಹಾಡುದ ನಡೀತು ಖರೆ, ಡಪ್ಪಿನ ಗತ್ತು ನೇಟು ಬೀಳಿಲ್ಲ.
ಹಾ ಬೀಳ್ತೈತಿ ಬೀಳ್ತೈತಿ.
ಬೀಳ್ತತಿ ನಾ ಅಲ್ಲೇ ಹಾಳ ದಂಡ್ಯಾಗ, ಈ ಕಡೆ ಬೀಳುವುದಿಲ್ಲ.
ಹಾ
ವಯಸ್ ವಯಸ್ಸಾಗೈತಿ ಅಂತ ಹೇಳಿ ಇಲ್ಲಿ ತಕ ಬತ್ತು ನಂದು ಜನ್ಮ. ಜರ ಎಲ್ರಿ ಅದೇನತ್ತಾರಲ್ಲ, ವಯಸ್ಸಾಗಿತ್ರಿ ಖರೆ.
ಹಾ
ಅದೇನೋ ಒಂದು ಮಾತು ಅಂದನ್ರಿ ಕಾಕ, ಏ ಎಲ್ಲ ಒಟ್ಟ ಮುಗ್ದೈತಿ ಅವನ ಕೈಯಾಗ.
ಹಾ
M B B S doctor ಆಗ್ಯಾನ್ರಿ ಸದ್ದ.
ಇರ್ಲಿ ಇರ್ಲಿ.
ಭಾಳ ಭಾಳ ಹೇಳತ್ತೇನ್ರಿ ಅವ ಮಾದರಿ ಬಾಗಪ್ಪಜ್ಜ, ಭಾಳ ಭಾಳ ಮಾತಾಡಿ ಹೋಗ್ಯಾನ.
ಹಾ ಹೇಳ ಆಚಾರ ಹೋಗಿ ನಾನು.
ಮತ್ತ ಮಾತ್ರೆ ಮಾತಾಡೋದು ಪಕ್ಕ ಮನಸ್ಸಿಗೆ ಬಡದಂಗ.
ಹಾ
ಮತ್ತ ಮ್ಯಾಲ ಸಫಾಯಿ ಹೇಳಿದ್ರಿ ಹಾಳು ಮಣ್ಣ ತಗೊಂಡ.
ಹಂಗ ಹೇಳಿದ.
ನಾವು ನಿನಗೇನಂದಿಲ್ಲ, ಪದ ಮಾಡಿಟ್ಟಾನ ಕವಿ ಅನ್ನೋದು ಮಾತ.
ಹೌದು ಹಂಗ
ಅದು ಹೆಂಗ್ರಿ ನಮ್ಮ ಬಾಗಪ್ಪಜ್ಜ ಮಾಡೋದಾಗದು ಹೆಂಗಾಗ್ಲಾಯ್ತು ಗೊತ್ತೇನ್ರಿ? ಒಟ್ಟು ಮುತ್ಯ ದೊಡ್ಡವ, ಮುತ್ಯ ದೊಡ್ಡವ, ಅವನ ಲೆಕ್ಕಲೆ ಒಟ್ಟು ಮುತ್ಯ ದೊಡ್ಡವ.
ಹ್ಞೂ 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 ಹಾ
ಅದಕ್ಕೆ ನನಗೊಂಜರ ಸಮಸ್ಯೆ ಬರ್ಲಕತ್ತದ್ರಿ ಇದ್ರೊಳಗ, ಮುತ್ಯಂದ್ರೊಳಗ ಐದ್ರೊಳಗ.
ಹೆಂಗ
ಹೆಂಗಪ್ಪ ಅಂದ್ರೆ ಮಾನ್ಯ ಒಂದು ಅಗದಾಗಿತ್ರಿ.
ಏನಾಗೈತಿ?
ಮೂರ್ ಅಂಕಣ ಮನಿ ಐತಿ ನಮ್ಮದು.
ಹಾ ಹಾ
ಹಾ ಒಳಗಿನ ಕೋಲೆದಾಗ ಆಯ್ ಕೂತಿತ್ತು, ಹೊರಗಿನ ಕೋಲೆದಾಗ ನಮ್ಮ ಮದರಿ ಅಜ್ಜನಂತದ ಮುತ್ಯ ಕೂತಿತ್ತು.
ಹ್ಞೂ ಹಾ
ಇವು ಎರಡು ತರ ನಡ್ಬಾರಕ ನಾ ಕೂತೀನಿ ನೆದರ್ ಹಚ್ಕೊಂಡ.
ಹಾ
ಇವು ಮುತ್ಯ ದೊಡ್ಡ ಮುತ್ಯ ದೊಡ್ಡ ಅಂತ ಹೇಳತ್ತೇನಲ್ರಿ ಬಾಗಪ್ಪಜ್ಜ.
ಹಾ
ಇದು ಒಳಗ ಒಂದರ ಸಿಗ್ನಲ್ ಪರಕ್ ನಡ್ಲಕ್ ಹತ್ತಿದ್ರಿಪ್ಪ.
ಹೆಂಗ
ಆ ಒಳಗ ಕೂತಿತ್ತಲ್ಲ ಆಯಿ ಗೋಣ, ಆಕಿದ ಹೆಂಗ ಗೋಣ ಮಾಡ್ತಿತ್ರಿ,
ಆಯಿ ಗೋಣ ಹೆಂಗ ಹಿಂಗ ಗೋಣ ಅಳಿಗಾಡ್ತಿತ್ತ ಆಕೆದು.
ಕಿಂಗ ಗೋಣ ಮಾಡ್ತಿತ್ತು.
ಹಾ ಇವಂದ
ಈ ಮದರಿ ಮುತ್ಯ ಕೂತಿದ್ದಲ್ಲ ಹೊರಗ,
ಇವಂದ ಹಂಗ ಎಲ್ಲ ಶಾಂತಿ ಮುಗ್ದೈತಿದ್ದ.
ಇವು ಎರಡು ತರ ನಡ್ಬಾರಕ ನಾ ಕೂತನಿ.
ಹಾ ಹ್ಮ್
ಅಲ್ಲ ಆಯಿ ಬಾಗಪ್ಪ ಜರೆ ಹೇಳ್ಯಾನ ಮನಿ ಟೇಜ್ ಮೇಲ, ಮುತ್ಯ ದೊಡ್ಡವ ಅಂತ ಹೇಳ್ಯಾಡಿ ಹೋಗ್ಯಾನ.
ಏನತ್ತ? ಹಾ ಹಾ
ಮತ್ತ ನಿಂದ್ರೆ ಗೋಣ ಕಿಂಗ್ ಮಾಡ್ಲಕ್ ಹತ್ತೈತಿ, ಅವಂದ್ರಿ ಹಿಂಗ ಮಾಡ್ಲತ್ತೈತಿ.
ಹಾ ಇದೇನಾ?
ಏನಿದ್ರ ಸಿಗ್ನಲ್ ಅನಂಟ್ಲಿ ಆ ಏನ್ ಹೇಳ್ಬೇಕು?
ಹಾ ಏನ್ ಹೇಳ್ತಾಳ
ಮುದೋಡೆ ಹರಿದಾಗ ಭಾಳ ಜಿಗದಾಡಿತ್ತು, ಈಗ ಬಾ ನಿನ್ನ ನೋಡ್ತಾನತನ ಖರೆ ವಾಲಲ್ಲಕತ್ತೈತಿ ಹಂಗೆ.
ಮುತ್ಯ?
ಅಲ್ಲೇ ವಾಲ್ ಅಂದತಿ ಅದು ಮುತ್ಯ. ಈ ಮುತ್ಯ ಬಂದಾನ್ರಿ ನಾ ಭಾಳ ದೊಡ್ಡ ಮತ್ತ.
ಹಾ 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 ಬಂದಾರ
ಅದಕ್ಕೆ ಇರ್ಲಿಪ್ಪ, ಭಾಳ ಭಾಳ ಚಂದ ಹೇಳ್ಕೊತ ಬಂದಾರೆ, ನಡಿಲ್ರಿ ಸಣ್ಣ ಹಂಗೆ. ಈಗ ಹೆಂಗ ಆಗ್ಬೇಕಾಗೈತತ್ರಿ, ನಮ್ಮ ದೈವದೊಳಗಿನ ನಾಲ್ಕು ಮಂದಿ ಹಿರಿಯರು ಬಂದು ಹೇಳಿದ್ರು, ತಂಗಿ ಜರ ಬಿಚ್ಚಳ ಒಳಗೆ ಹೋಗ್ಲಿಲ್ಲ ಅತ್ಯಾರ ಅವ್ರು.
ಹಾ ಏನತ್ತ? ಹಾ ಹಾ
ಬಿಚ್ಚಳ ಅಂದ್ರೆ ಹೆಂಗ? ಇದು ಆಧ್ಯಾತ್ಮಿಕದ ಕೆಲಸ ಬ್ಯಾಡ.
ಬೇಡ.
ಬಿಚ್ಚಳ ಒಳಗಂದ್ರೆ ಹೆಂಗ?
ಹಾ
ಶಕ್ತಿ ಎಲ್ಲಿ ಹೆಚ್ಚಳಗ್ಯಾಳ ಅನ್ನೋದು ಬಿಚ್ಚಳ ಅಂದ್ರೆ ಓಪನ್ ಟು ಓಪನ್ ಮಾಡಿ ಹೇಳೋತ್ ಹೇಳತ್ಯಾರ ಅವ್ರು.
ಆ ಹಂಗ ನಡೀಲಿ ನಡಿ ನಡಿ.
ಏನ ಹಂಗ ನೋಡಿಲ್ರಿ.
ಅರೇ ನಾವು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಬಾಗಪ್ಪಜ್ಜ, ಎಲ್ಲಾರು ನೋಡಿ ಮಾತಾಡ್ಬೇಕಂತ ಒಂದು ಮಾತು ಹೇಳಿದ್ರಲ್ಲ, ಸುಮ್ಮ ಯಾಕ ಹಿರಿಯ ಮನುಷ್ಯರದಿರಿ, ಇದ್ರ ಸಂಬಂಧ ಜರ ಬಾಯಿ ಬಿಗಿ ಹಿಡ್ಲಕತ್ತೀವಿ ಇಟ್ಟ.
ಹಾ ಹಾ ಹಿಡಿದ
ಬಾಯನ ಮನ್ಯಾಗ ಬಿಟ್ಟು ಬಂದಿಲ್ಲ, ಸಂಗಟ ತಂದೀವ, ನಾವು ಬಿಟ್ಟಿಲ್ಲ ನೀವು ಬಿಟ್ಟಿಲ್ಲ, ಕಬಲು ಕೊಡುನು.
ಯಾರು? ಹಾ ಹಾ
ಆದ್ರೆ ಈ ಒಳಗೆ ಯಾವ ಕವಿ ಏನ ಮಾಡ್ಯಾನ ಪದ ಅಂದ್ರು ಅಸಲಿನ ಶಬ್ದ ಐತಿ ಅಂದ್ರೆ ಶಾನೆ ಆದಂತವ ತಿಳಿದವ ಮುಚ್ಚಿಟ್ಟು ಹಾಡ್ತಾನ ಅದನ್ನ.
ಇರ್ಲಿಲ್ಲ.
ಹಾ ಇವ್ರೊಂದು ಮಾತು ಬಳಸ್ಯಾರಿಪ್ಪ ಒಳಗೆ.
ಹ್ಮ್ ಇರ್ಲಿ, ಅದು ಬೇಕಾ?
ಹಾ ಒಳಗೆಲ್ಲ ರಾಂಡಿ ಬೋಸ ಇವೆಲ್ಲ ಬರ್ಲಾಕತ್ತೇವ್ರಿ.
ಅವ ಕವಿ ಮಾಡಿದ್ದೈತಿ.
ಕವಿ ಮಾಡ್ಯಾನು, ಕವಿ ಮಾಡ್ಯಾನ ಖರೆ, ಈ ಮುತ್ಯಾಗ್ರೆ ತಿಳಿಯಂಗಿಲ್ಲ, ಮುಚ್ಚಿಟ್ಟು ಹಾಡ್ಬೇಕನ್ನೋದ.
ಹಾ ಮುಚ್ಚಿಡಂಗಿಲ್ಲ ಅವ.
ಹಾ ಬಿಚ್ಚ ತೋರಿಸ್ತಾನತಿ ಇರ್ಲಿ, ಅವ ಹಂಗೈತೆ.
ಹಾ ಹಾ ಹ್ಮ್
ಇನ್ನು ನಮ್ಮ ಲೆಕ್ಕ ತೋರಿಸ್ತೀವಿ ಕೇಳ್ರಿ ನಿಮ್ಮ ಗಂಡ ಹಾಡವ್ರಿಗೆ.
ನಡೀಲಿ ನಡೀಲಿ ನಡೀಲಿ.
ಆದಿಯುಗ ಹಿಡದ ಆದಿಶಕ್ತಿ ಇದ್ದ ಏ ಓದಿ ನೋಡವೇ ದಿನ
ವೇದಿನ ಗೊಟ್ಟ
ವಾದ ವಿವಾದ ನಡೆದಿದೆ ಆಡಮೋಟ.
ನಡೆಸೇರಿ ಅಡಮೋಟ
ನಿಮ್ಮಂತ ಗಂಡ ಹಾಡಂಗ ನೋಡಿನಿ ನೋಡಿನಿ ಗಟ್ಟ.
ನೋಡಿನ ಘಟ್ಟ ದಿನ ಘಟ್ಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರ ಅಂತಾರ ಅಡಮೋಟ್ ಕೇಳ ಕಿವಿ ಕ್ವಾಟ.
ಆದಿಶಕ್ತಿ ಕಮ್ಮಿ ಅಡಮೋಟ ತಿಂದಿಯೋ ಏಟ ಗೆಯಗ ಗೆಯಗ
ಏ ಬಲ್ಲವ್ರ ಹೇಳ್ತಾರ ಅಡಮೋಟ್ ಕೇಳ ಕಿವಿ ಕ್ವಾಟ.
ಅಡಮೋಟ ತಿಂದಿಯೋ ಏಟ ಗೆಯಗ ಗೆಯಗ
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹುಟ್ಟಿ
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಶಕ್ತಿಯ ಪರಬ್ರಹ್ಮ ಹುಟ್ಟಿ ಬಂದ, ಪರಬ್ರಹ್ಮ ಹುಟ್ಟಿ ಬಂದ.
ಪರಬ್ರಹ್ಮ ಹುಟ್ಟಿ ಮಾಡ್ರಿ ನೋಡು ಅದಿ ಬಾಗಪ್ಪ ನೀನು ಬಿ ಕುಡು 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 ಹಚ್ಚ ನೋಡ್ರಿ ಅಲ್ಲಿದಲ್ಲೇ ಚೌಡಿಕಿ ಬಾರಿಸಿದಂಗ.
ಹಾ ಹಾ
ಯಾಕ ರಗಡ್ ಮುಕ್ತ ಬರ್ತಾವ, ಹನ್ನೆರಡು ಮುಕ್ತ ಮಾಡ್ತೈತಿ ಹೇಳ್ಯಾರ.
ಹಾ
ಬಿರುಸಲೆ ಆಗವತ್ತ,
ಬರ್ಸಲ ಇನ್ಯಾಂಗ ಆಕೈತಿ, ವಯಸ್ಸು ಕಮ್ಮಿ ಆಗೈತಿ.
ಇನ್ನು ಬಿರುಸಲೆ ಆಗಂಗಿಲ್ಲತಿ.
ಏನ ಇದ್ರಾಗ ಸುಮ್
ಹೊತ್ತು ಮುಣಿಗೆ ಒಳ್ಳೆ ಬಿರುಸಾತವ್ರಿ ತಗದು.
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ
ಪರಬ್ರಹ್ಮ ಹುಟ್ಟಿ ಬಂದ
ಏ ಪಾರ್ವತಿ ಮಗನಾದ ನೀಲಕಂಠ.
ನೀಲಕಂಠ
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ದಿಕ್ಕಗಳ
ಕಾಕ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ, ತಗಿ ಬ್ಯಾಡ ತಂಟ. ಏ ಹರದಿ ಹೃದಯದಿ ಹರ ಜನಿಸಿದ ಕ ಏ ನಿಮಗೇನ ಗೊತ್ತಾದ ಗರ್ವೆ ಕೇಳ ಕಿವಿ ಕ್ವಾಟ.
ಗರ್ವಿಷ್ಠ ಕೇಳೋ ಕಿವಿ ಹಾಗೆ
ಏ ನಿನಗೇನ ಗೊತ್ತಾದ ಗರ್ವೆ ಕೇಳ ಕಿವಿ ಕ್ವಾಟ.
ಗರ್ವಿಷ್ಠ ಕೇಳೋ ಕಿವಿ ಹಾಗೆ
ಲಕ್ಷ್ಮಿ ಜಡಿಯಿಂದ ನಾರಾಯಣ ಹುಟ್ಟಿ
ಹುಟ್ಟ್ಯಾನೆಂದು
ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕೆದಿಂದ ಬ್ರಹ್ಮಾದ ಪ್ರಕಟ.
ಪ್ರಕಟ
ಅಖಿಲ ಸಕಿಲ ಓದಿ ನೋಡ ಜಟ್ ಪಾಠ.
ಜಟಪಾಟ
ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮ.
ಬ್ರಹ್ಮಾಂಡ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ.
ಬರದಿಟ್ಟ ಕೇಳೋ ನೀ ಸ್ಪಷ್ಟ ಹಾಗೆ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳಕ್ಕಿ ಕ್ವಾಟ.
ಬರದಿಟ್ಟ ಕೇಳೋ ನೀ ಸ್ಪಷ್ಟ ಹಾಗೆ
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯ
ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಆಗಲಾಗ ಗೆಯಗ ಗೆಯಗ
ತೆತ್ತಿಸ್ ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ್ತ
ತೊಗಲ್ಯಾರ ತಾಯಿ ತೊಗಲಾಗ ತೊಗಲಾಗ ತೊಗಲಾಗ
ಆಗಮ ನಿಗಮ ಭೋಗೋಲ ತೊಗಲಾಗ.
ತೊಗಲಾಗ ಗೆಯಗ ಗೆಯಗ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ, ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ, ಮೊದಲಿನ ಹಿಡ್ಕೊಂಡಿದ್ದಕ್ಕೆ ಇದರ ಅಚ್ಚಿ ಕಡೆ ಎಲ್ಲಿದ್ದವ ದೇವ್ರ ಪರಮಾತ್ಮ?
ಮುಖ್ಯ ಹಾ ಮೊದಲಿನ ಹಿಡ್ದ ಇದ್ದಕ್ಕೆ ಹಾ ಅವ ಹೇಳಬಾರದನ್ನ.
ಅವ್ರದ್ದು ಹೆಂಗ ನಡ್ದದ ಗೊತ್ತೇನ್ರಿ? ಮನ್ಮುಖಾಮಿನ ಯಾವಾರ ನಡ್ದದ ರೀ?
ಪರಮಾತ್ಮ ಅಂದ್ರ ಅರ್ಥ ಏನಂತ ಕೇಳಿ ಬಿಟ್ಟಿದೀವಿ, ಅದನ್ನು ಹೇಳಬಾರ.
ನಾವು ಶುರುವಾತಿಗೆ ಕೇಳಿ ಪ ಅಂದ್ರೆ ಏನು, ರ ಅಂದ್ರೆ ಏನು, ತಮ ಅಂದ್ರೆ ಏನು.
ಹಾ
ತದ ಕೆಳಗ ಮದ್ ಒತ್ತಾಯ ಕೊಟ್ರೆ ಎಲ್ಲರಿಗೆ ಎಲ್ಲಾರ ಹೆಸರು ಇಡ್ತಾರ.
ಹಾ
ಪರಮಾತ್ಮ ಅಂತ ಯಾರು ಇಡಂಗಿಲ್ಲ.
ಯಾಕ ಪರಮಾತ್ಮ ಇದು ಅರ್ಥ ಏನಾತ್ ಕೇಳಿವ್ರಿ?
ಪರಮಾತ್ಮ ಅಂದ್ರೆ ಇದರ ಅರ್ಥ ಏನ?
ಅದನ್ನ ಅಲ್ಲೇ ಬಿಟ್ಟಾರಿಪ್ಪ.
ಅದಕ್ಕ ಆದಿಶಕ್ತಿ ಮೊದಲು ಇದ್ದಕ್ಕೆದಾಳು.
ಹೌದು, ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ, ಪರಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ, ಹಾ ನೀಲಕಂಠ ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ, ಅಜ್ಜ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಂಟ, ಹರದಿ ಹೃದಯದಿ ಹರ ಜನಿಸಿದ ಖರೆ, ಹರದಿ ಹರದಿ ಹೃದಯದಿ ಹರನ ಜನಿಸಿ ಬಂದಾನ.
ಹಾ, ಹಿಂಗ ಹೌದು, ಪಾರ್ವತಿ ಮಗ ಅದ. ಹಾ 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 ಗೊತ್ತಿಲ್ದ ತೆಗಿಬೇಡ, ಅದ ಖರೆ ಐತಿ. ಹಾ ಹಾ
ಮ ಇವರೆಲ್ಲ ಅಕ್ಕಿ ಒಳಗೆ ಹುಟ್ಟ್ಯಾರಂದ್ರೆ ಇವ್ರು ಹೆಂಗ ದೊಡ್ಡವ್ರಾಗ್ತಾರೋ?
ಇಲ್ಲಿಲ್ಲ.
ಆಗ್ಲಕ್ಕ ಬರಂಗಿಲ್ಲ.
ಹಾ,
ಅದಕ್ಕೆ ಈಗೇನು ಕೇಳ್ತಾರಿ?
ಏನ ಎಡ ವಿಷ್ಣು ಹುಟ್ಟ್ಯಾರ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ, ಇವ್ರ ಕೂಡಿ ಉಂಡಾರ ಒಂದೇ ಆಗಲಾಗ.
ಹೌದೌದು, ಅಕ್ಕಿ ಕೂಡ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ ಅಗಮ ನಿಗಮ ಬೊಗಲ ತೊಗಲಾಗ.
ಮುಗಲಾಗ. ಹಾ ಹಾ
ಈ ಶರೀರ ಅನ್ನುವಂಥ ತೊಗಲಬೇಕು.
ಎಲ್ಲಿ ಹೋದ್ರು ಬೆನ್ನು ಬಿಟ್ಟದಿಲ್ಲ.
ಇದು ನಾನು ಅವಂಗ ಬೆನ್ನು ಬಿಟ್ಟಿಲ್ಲ.
ಹಾ
ಎಂತಿಂಥವ್ರು ಅದು ಅದಕ್ಕೊಂದು ಮಾತು ಹೇಳ್ಯಾರ, ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ, ಯಾವಂಗ ಹತ್ತಿಲ್ಲ.
ಹಾ ಹಾ ಇನ್ನು ಮುಂದೂ ಹತ್ತಂಗಿಲ್ಲ.
ನಿನಗೂ ಹತ್ತಿಲ್ಲ ಅಜ್ಜ, ನಿನಗೆ ಹತ್ತಿತ್ತಂದ್ರೆ ನೀ ಹಿಂಗೆ ಡಪ್ಪು ತಗೊಂಡು ತಿರುಗುತ್ತಿದ್ದಿಲ್ಲ.
ಹಾ ಹಾ ಅದು ಮಾಡ್ಯಾನ.
ಮೈ ಇಟ್ಟೆಲ್ಲ ಮಾಡ್ರಿ, ನಾ ಭಾಳ ದೊಡ್ಡವ.
ಹಾ,
ಈಗ ಹೇಳ್ತಾರ ಅವ್ರು ಒಟ್ಟ ಗಂಡ ದೇವ್ರುಗಳ ದೊಡ್ಡ ಅವ್ರ ಲೆಕ್ಕಲಿ ಆದ್ರ.
ಏನ? ಹಾ ಹಾ
ಈಗ ನೋಡ್ರಿ, ನಾವು ಹೊತ್ತು ಮುಣಗ್ಲಾಕ ಬತ್ತ, ಹೊತ್ತು ಹೊಂಡ ಸಂಟ್ಲೆ ಏನತ್ತಾರು?
ಏನ
ಹೊತ್ತು ಹೊಂಡತಪ್ಪ ಅಂದ್ರ ಸೂರ್ಯ ಉದಿಯಾದ, ಸೂರ್ಯ ಉದಿಯಾದತ್ತ ಮಾತು ಬರ್ತೈತಿ.
ಇದು ಬರ್ತೈತಿ. ಹಾ,
ಹೊತ್ತು ಮುಣಗ್ಲಾಕ ಐತಂದ್ರ ತಾಯಿ ಹೊಟ್ಯಾಗ ಸೂರ್ಯ ಹೋದ.
ತಾಯಿ ಹೊಟ್ಯಾಗ ಹೋದ. ಹಾ,
ಮಾ ಅಪ್ಪ ಅದಾನಲ್ಲ ಮಗಲಾಗ, ಇವನ್ ಯಾಕ ಇವನ್ ಒಳಗೆ ಯಾಕೆ ಹೋಗಂಗಿಲ್ಲವ?
ಅಪ್ಪನ ಹೊಟ್ಯಾಗ ಹೋಗಲ್ಲ ಅವ.
ಯಾಕ ಒಳಗೆ ಫ್ಯಾಕ್ಟ್ರಿ ಇಲ್ಲತ್ತೇನ,
ಹಾ ಹಾ ಇವನ್ ಜಾಗಿಲ್ಲ ಅಲ್ಲಿ ಹೋಗ್ಲಾಕ ಇವನ ತೇಲಿ.
ಮಷಿನ್ ಇಲ್ಲ ಇಟ್ಕೊಳ್ಳದ ಹಂಗ ಇಲ್ಲದ.
ಹಾ ಕರೆ ಐತಿ.
ಎಂತಿಂಥವ್ರು ಇದು ಹೆಂಗಾಗೈತಿ ಗೊತ್ತೇನ್ರಿ?
ಹಾ,
ತಾಯಿ ಅನ್ನುವಂಥದ್ದು ಶ್ರೇಷ್ಠನಂಟ್ಲೆ ನಮ್ಮ ಬಾಗಪ್ಪಜವ್ರ ಒಂದು ಮಾತು ತೆಗ್ದಾರಿ.
ಏನ?
ಯಾವಾಗ ತಾಯಿ ತಾಯಿ ಆಗ್ಲಕ್ಕ ಬರಂಗಿಲ್ಲ, ಮೊದಲ ತಂದೆ ಅನ್ನಂತವ ಬೇಕು, ಆಮೇಲೆ ತಾಯಿ ಆಗ್ಲಕ್ಕ ಬರ್ತದ ಹತ್ತು ಶಬ್ದ ಹೇಳತ್ತೀರಿಪ್ಪ.
ಹಾ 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 ಹೇಳತ್ತಲ್ಲ
ಇವ್ರು ನಮ್ಮ ಬಾಗಪ್ಪಜ್ಜ ಹೇಳೋದಾಗದ ಹೆಂಗಾಯ್ತು ಗೊತ್ತೇನ್ರಿ?
ಹೆಂಗ?
ನಮ್ಮ ಬಾಗಪ್ಪಜ್ಜ ಅವನಂತ ಒಬ್ಬ ಮಗ ಇದ್ದತ್ತ ಮನ್ಯಾಗ.
ಹಾ,
ತಾಯಿ ಒಂದು ಮಾತಂದತ್ ಹೋಗಿ, ಯವ್ವ ಮತ್ತ ಅಪ್ಪನ ಋಣ ತೀರಿಸ್ತಾರತ್ ಎಲ್ಲಾರು, ತಾಯಿ ಋಣ ತೀರ್ಸೋದಾಗಂಗಿಲ್ಲತ್ತ ಹೇಳತ್ಯಾರು.
ಏನ? ಹಾ ಹಾ,
ನಾನ್ ನಿನ್ನ ಋಣ ತೀರ್ಸಾವದ ನೀ ಅಂದಿವ, ಏನ್ ಮಾಡ್ರ ತೀರ್ತೈತಿ?
ಏನ್ ಮಾಡ್ರ ತೀರ್ತೈತಿ. ಹಾ,
ಅವಾಗ ಹೇಳ್ತಾಳ ತಾಯಿ, ಏ ಏನ್ ಮಾಡ್ತೀವೋ ತಮ್ಮ, ಬ್ಯಾಡ ಬಿಟ್ಟು ಬಿಡದನ.
ಏನತ್ತ? ಬಿಡು.
ಹರಿಹರ ಬ್ರಹ್ಮರ ಕೈಲಿ ನನ್ನ ಋಣ ತೀರ್ಸೋದಾಗಿಲ್ಲ, ತೆತ್ತೀಸ್ ಕೋಟಿ ದೇವನ ದೇವತೆಯರ ಕೈಲಿ ಋಣ ತೀರ್ಸೋದಾಗಿಲ್ಲಪ್ಪ, ನಿನಗೇನಾಗ್ತದ ಬ್ಯಾಡ ಬಿಡು ಅಂದ್ರು ಕೇಳಿಲ್ಲಿವ ಮಗ.
ಹಾ, ತೀರಿಲ್ಲ. ಹಾ, ತೀರ್ಸೇ ಬಿಡ್ತ.
ಏ ಅದ್ಯಾಕಾದಿತ್ತು ನಾ ಋಣ ತೀರ್ಸವನ?
ಅವಾಗ ಹೇಳ್ತಾಳ ಏನತ್ತ?
ಅವಾಗ ಹೇಳ್ತಾಳ ತಾಯಿ, ನನ್ನ ಋಣ ತೀರ್ಸುವಂಗ ನಿನಗ ಇಚ್ಛೆ ಆಗಿತ್ತಂದ್ರ
ಹಾ.
ಹಾ.
ನನಗ ಕಾಶಿಗೆ ಹೋಗಿ ಬರುವಂಗ ಆಸೆ ಆಗ್ಯದ ಮುಪ್ಪಿನ ಕಾಲಕ್ಕ.
ಮುಪ್ಪಿನ ಕಾಲಕ್ಕ. ಹಾ.
ನನ್ನ ಕಾಶಿಗೆ ಹೋದ ಮನೆಗೆ ತಂದು ಇಳಿಸಿದೆ ಅಂದ್ರ ಮಗನ ಋಣ ತೀರ್ಥ.
ಋಣ ತೀರ್ತು. ಅವಾಗ
ಇವ್ ನಮ್ಮ ಬಾಗಪ್ಪಜ್ಜನಂತ ಮಗ ಏನಂದ್ರಿ ಮನ್ಯಾಗ, ಏ ಇದ್ಯಾವ ದೊಡ್ಡದಾಗದ ಅಂದಿವ, ನಾಳೆ ಹೋಗ್ತಾನೆ ನೀನು ತಗೊಂಡಂದ.
ಏನತ್ತಾನು? ನಾಳೆ ಹೋಗ್ತಾನ. ಹಾ.
ಮುಪ್ಪಾನು ವಸ್ತಿ ಆಗಿತ್ತ ತಾಯಿನ ಹೊತ್ತು ಹೆಗಲ ಮ್ಯಾಗ ಕಾಶಿಗೆ ತಗೊಂಡ ನಡೆದ.
ಹೊತ್ಕೊಂಡು ಹೊಂಟ.
ಕಾಶಿಗೆ ತಗೊಂಡು ಹೋಗಬೇಕಾದ್ರ ಎಲ್ಲಿ ವಾಜ್ಯ ಆಗ್ತಾಳಲ್ಲ ಅಲ್ಲಿ ಇಳಿಸವ,
ಹಾ. ಏ ಮತ್ತೆ ನೀರಡಿಕೆ ಹಸು ಎಲ್ಲ ಆಗ್ಬೇಕಲ್ಲ.
ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸೋದು, ಮತ್ತು ಜರ ಹಗರ ಅಂತಂದ್ರ ಹೊತ್ತುಕೊಂಡು ಹೋಗೋದು.
ಹಾ. ಹಿಂಗೆ ಮಾಡ್ಕೋತ
ಹಿಂಗ ಮಾಡ್ಕೋತ ಹೋಗಿ ಕಾಶಿದಿಂದ ಮನೆಗೆ ತಗೊಂಡ ಬಂದ ಅವನ ಆಯ್ತು.
ಮೂರು ತಿಂಗಳು ಆಯ್ತು. ಹಾ.
ತಾಯಿನ ಮನೆಗೆ ತಗೊಂಡು ಬಂದು ಕೇಳಸ್ ಕೇಳ್ತಾನ ಮನ್ಯಾಗ ಬಂದ, ಯವ್ವ ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ಟತೈತಿ ಅಂತ ಹೇಳಿದ್ದಿ, ನಿನ್ನ ಋಣದಾಗ ನಾ ಇಲ್ಲ ಮುಟ್ಟಿಸಿ ನೋಡಿ ಎಲ್ಲ ಅಂದ.
ಹೇಳಿಬಿಟ್ಟಲ. ಹಾ. ನಿನ್ನ ಬುಣಾಳಿನ ನಿನ್ನ ಋಣದಾನ ಕಡ್ಯಾಕಾದ್ನ.
ಅವಾಗ ಹೇಳ್ತಾಳ ತಾಯಿ, ಹಲೋ ಮಗನ, ಬರೇ ಕೇವಲ ಒಂದು ಕಾಶಿ, ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ಕೊಮ್ಮೆ ನಿನಗ ನಾ ವಾಜ್ಯ ಆಗೇನಿ, ಕಿಲೋಮೀಟರ್ಕೊಮ್ಮೆ ನಾನು ನೀ ಇಳಿಸೇದಿ, ಆದ್ರ ನಾ ಹಂಗ ಮಾಡಿಲ್ಲೋ ನನ್ನ ಮಗನ.
ಏನತ್ತ? ಹಾ. ಕಾಸಿಗೆ ಏನ್ ಮಾಡಿದಿ? ಅವಾಗ ಹಾ. ಹೆಂಗ್ ಮಾಡಿದವು?
ಮಗನ ನಡ್ಲೆ ಸಿಟಿಗೆ ಬರಬೇಡಪ್ಪ ಮತ್ತ ನೀ ತಾಯಿ, ಈಗ ನಾ ತಾಯಿ ನೀ ಮಗ, ಹಿಂಗೆ ಯಾವ ಎಲ್ಲ ರೂಪ ತಾಳಕ್ ಬರ್ತೈತಿ ನನಗ.
ಹಾ, ತಾಯಿ ಹಂಗಲ್ಲ. ಹಾ. ಹಾ.
ಅವಾಗ ಹೇಳ್ತಾಳ ತಾಯಿ, ಹಲೋ ಮಗನ, ಬರೇ ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ ಕಮ್ಮಿ ನಾ ಬಾಜ್ಯಾಗಂಟ್ಲೆ ನಾನು ಇಳಿಸಿದಿ, ಆದ್ರ ನಾ ಹಂಗ ಮಾಡಿಲ್ಲೋ ಯಪ್ಪ ನಿನಗ.
ಏನತ್ತ? ಹಾ. ಹಾ. ಇಳಿಸಿದಿ. ಹೆಂಗ?
ಏನು ನನ್ನ ಗರ್ಭದೊಳಗೊಮ್ಮೆ ಹೊತ್ತನಿಲ್ಲ ನಿನ್ನ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹಾ. ಹಾ. ಆಕೆನೂ ತಿಂಗಳಿಗೊಮ್ಮೆ ಇಳಿಸ್ಬೇಕಾಗೈತಿ ಅವನ.
ಇವ್ ಆಕಿನ ಕಿಲೋಮೀಟರ್ಕೊಮ್ಮೆ ಇಳಿಸಿದ ಹಂಗ ಜರ್ ಕರ್ ತಾಕಿನೂ ತಿಂಗಳಿಗೊಮ್ಮೆ ಇಳಿಸಿದಳು ಅಂದ್ರೆ ಈ ಬಾಗಪ್ಪಜ್ಜನ ಇಲ್ಲಿ ಹಾ ಗೋರಿ ಮ್ಯಾಗ ಕರಿಕಿ ಬೆಳಿತೈತಿ ತಿನ್ಕ ಸಣ್ಣ ಹಂಗೆ ಬರ್ತಿದ್ರಿ ನಾ ಹಾಡ್ಲಕ್ಕ.
ಹಾ. ಹಾ ಹಾ ಬರ್ಲ. ಆಕೆ ಇಳಿಸಂಗಿಲ್ಲ ಆಕೆ. ಇಲ್ಲ ಇಲ್ಲ.
ತಾಯಿ ಅಂದ್ರ ಜಗತ್ತಿನೊಳಗ ದೃಢವಾದ ವಸ್ತು, ಹೆಚ್ಚಿನ ವಸ್ತು ಐತಿದೆ.
ತಾಯಿ ಹೌದು, ಜಗನ್ ಮಾಯಿ ಹೌದು.
ದುಡ್ಡು ಒಂದು ಕೊಟ್ರೆ ದುಡ್ಡು ಒಂದು ಕೊಟ್ರೆ ಜಗತ್ತಿನೊಳಗ ದುನಿಯಾ ಸಿಗ್ತದ.
ಹಾ. ಹಾ. ಖರೆ ಐತಿ.
ಜನ್ಮ ಕೊಟ್ಟಿರೋ ತಾಯಿ ಒಮ್ಮೆ ಹೋಯ್ತಪ್ಪ ಅಂದ್ರ ಜೀವನದೊಳಗಿಂದ ಅದ ಸತ್ತಿರುವಂತ ಬೂದಿ ತಗೊಂಡ ಬಾಯಾಗ ಹಾಕೊಂಡು ಹತ್ತಿರ್ನು ಮಳೆ ಬರ್ಲಾರ್ದಂತ ವಸ್ತು ಅದ.
ಹಾ.
ಅದಕ್ಕ ಜೀವನದೊಳಗೆ ಈ ಮಾನವ ಜನ್ಮ ಇರೋ ತನಕ ಯಾವ ತಗ್ಗಿ ಬಾಗಿ ತಾಯಿ ಸೇವೆ ಮಾಡ್ತಾನಲ್ಲ ಜಗದಾಗ ಅವನೇ ತಾಯಿ ಮಗ.
ಹಾ. ಹಾ. ಅವ ಹಾ.
ಇರ್ಲಿಕ್ಕಂದ್ರ ಅವ್ನ ನಾಯಿ ಮಗ ಅಂತ ಹೇಳ್ತಾರ ಕವಿಗಳ.
ಹೌದು ಹೌದು.
ತಾಯಿ ಸೇವೆ ಮಾಡ್ಬೇಕಾಗೈತಿ.
ಖರೆ ಐತಿ.
ಎಂತಿಂತವ್ರು ತಾಯಿ ಸೇವೆ ಮಾಡ್ಯಾರ.
ಮಾಡ್ಯಾರ.
ಬಾಗಪ್ಪಜ್ಜ ಇಲ್ಲಿ ಹಾಡ್ಕಿ ಮಾಡಿ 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 ರೊಕ್ಕರೆ ಓದ್ ಯಾರ ಕೈಯಾಗ ಕೊಡ್ತಿ?
ಹಾ. ತಾಯಿ ಕೈಯಾಗ.
ನನ್ನ ಕೈಯಾಗ.
ಹಾ.
ನನ್ನ ಕೈಯಾಗ ಕೊಟ್ರನ ಚಂಜಿ ಮಾಡಿ ಬಾಕ್ರಿ ಇರ್ಲಿಕ್ಕ ಹನುಮದೇವ್ರ ಗುಡಿಗೆ ಹಾಸಿಗೆ
ಇಲ್ಲಿಲ್ಲ ಅಂದ್ರ ಹಾ.
ನಡೀಲಿ.